ಮಿತ್ರರೇ ನಮಸ್ಕಾರ. ಮಿತ್ರರೇ ಹೇಗಿದ್ದೀರಿ ಎಲ್ಲರೂ? ಮಿತ್ರರೇ, ಇದೇ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಅದ್ರ ಬೆನ್ನಲ್ಲೇ ಅದಾದ ನಂತರ, ಅಂದರೆ ಉದ್ಘಾಟನೆ ಆದ ನಂತರ ಅಯೋಧ್ಯೆ ಒಂದು ರೀತಿ ಪ್ರವಾಸಿ ತಾಣವಾಗಿ ಮಾರ್ಪಡೋದ್ರಲ್ಲಿ ಯಾವುದೇ ಅಚ್ಚರಿ ಪಡಬೇಕಾಗಿಲ್ಲ. ಇದ್ರ ಜೊತೆಗೆ ಇನ್ನೊಂದು ಐತಿಹಾಸಿಕ ಕ್ಷಣಕ್ಕೆ ಅಯೋಧ್ಯೆ ಸಾಕ್ಷಿ ಆಗಲಿದೆ. ಅಯೋಧ್ಯೆ ರಾಮ ಮಂದಿರದಿಂದ ಕೇವಲ ಹತ್ತರಿಂದ ಹದಿನೈದು ನಿಮಿಷ ಪ್ರಯಾಣ ಮಾಡಿದ ನಂತರ ಜಗತ್ತಿನಲ್ಲೇ ಮೊದಲ ಬಾರಿಗೆ ಸೆವೆನ್ ಸ್ಟಾರ್ ಹೋಟೆಲ್, ಅದು ಕೂಡ ಸಸ್ಯಾಹಾರಿ ಹೋಟೆಲ್ ಉದ್ಘಾಟನೆ ಆಗ್ತಾ ಇದೆ. ಅಷ್ಟಕ್ಕೂ ಇಂತಹ ಒಂದು ಅಯೋಧ್ಯೆಯಲ್ಲಿ ಮೊದಲ ಬಾರಿಗೆ, ಜಗತ್ತಿನಲ್ಲೇ ಮೊದಲ ಬಾರಿಗೆ ಸೆವೆನ್ ಸ್ಟಾರ್ ವೆಜಿಟೇರಿಯನ್ ಹೋಟೆಲ್ ಉದ್ಘಾಟನೆ ಆಗ್ತಾ ಇದೆ. ಇದಕ್ಕೆ ಪ್ರಮುಖವಾದಂಥ ಕಾರಣ ಏನು? ಜೊತೆಗೆ ಅಲ್ಲಿ ಅಯೋಧ್ಯೆಯಲ್ಲಿರುವಂತಹ ಅಯೋಧ್ಯೆಯಲ್ಲಿರುವವರು ಅತಿ ಹೆಚ್ಚು ಯಾವುದನ್ನು ಇಷ್ಟಪಡ್ತಾರೆ, ಯಾವ ತಿಂಡಿ ತಿನಿಸುಗಳನ್ನು ಇಷ್ಟಪಡ್ತಾರೆ, ಜೊತೆಗೆ ಈ ಹಿಂದೆ ಅಯೋಧ್ಯೆ ಯಾವ ರೀತಿಯಾಗಿತ್ತು, ಮುಂದೆ ಯಾವ ರೀತಿಯಾಗಿ ಅಯೋಧ್ಯೆ ಇರುತ್ತೆ, ಎಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನೀವು ವಿಡಿಯೋವನ್ನು ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಮಿತ್ರರೇ, ಎರಡು ಸಾವಿರದ ಹದಿನೇಳಕ್ಕೂ ಮೊದಲು ಅಯೋಧ್ಯೆ ಅಂತಂದರೆ ಅದು ಹಿಂದೂಗಳಿಗೆ ರಕ್ಷಣೆ ಇಲ್ಲ, ಜೊತೆಗೆ ಅಲ್ಲಿ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕಾಮಗಾರಿಗಳು ಆಗ್ತಾ ಇಲ್ಲ ಅನ್ನುವಂತಹ ಒಂದು ಆರೋಪ ಕೇಳಿಬರ್ತಾ ಇತ್ತು. ಅದಾದ ನಂತರ ಅಂದರೆ ಎರಡು ಸಾವಿರದ ಹದಿನೇಳರ ನಂತರ ಅಯೋಧ್ಯೆಯ ಯು ಪಿ ಆಗಿರ್ಬೋದು, ಅದರಲ್ಲೂ ಪ್ರಮುಖವಾಗಿ ಅಯೋಧ್ಯೆಯ ಚಿತ್ರಣವೇ ಬದಲು ಆಗುವಂಥ ಕೆಲಸವನ್ನು ಅಲ್ಲಿನ ಯು ಪಿ ಸರ್ಕಾರ ಮಾಡ್ತಾನೆ ಬರ್ ಬಂತು. ಆದರೆ ಒಂದಷ್ಟು ಆರೋಪವನ್ನು ವಿಪಕ್ಷಗಳಾಗಿರ್ಬೋದು, ಜೊತೆಗೆ ಕಾಂಗ್ರೆಸ್ ಮಾಡ್ತಾ ಬಂತು. ಇದು ಕೇವಲ ಹೆಸರಿಗಷ್ಟೇ ಬಿ ಜೆ ಪಿ ಈ ರೀತಿ ಅಭಿವೃದ್ಧಿ ಅಥವಾ ಅಭಿವೃದ್ಧಿ ಅಂತ ಹೇಳಿ ಮಾಡ್ತಾ ಇದೆ. ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಅಥವಾ ನಿರ್ಮಾಣ ಕಾರ್ಯನೂ ಕೂಡ ಅದು ನಿರೀಕ್ಷಿತ ವೇಗದಲ್ಲಿ ಸಾಗೋದಿಲ್ಲ, ಇವೆಲ್ಲವೂ ಕೂಡ ಚುನಾವಣಾ ಗಿಮಿಕ್ ಅಂತ ಹೇಳಿ ಆರೋಪವನ್ನು ಮಾಡ್ತಾ ಬಂತು. ಅದ ಅದಾದ ಬೆನ್ನಲ್ಲೇ ಅಯೋಧ್ಯೆ ಹಂತ ಹಂತವಾಗಿ ಡೆವಲಪ್ಮೆಂಟ್ ಆಗುವಂತಹ ಡೆವಲಪ್ಮೆಂಟ್ ಆಗ್ತಾ ಬಂತು. ನಾವು ಮಿತ್ರರೇ, ಅಯೋಧ್ಯೆ ಒಂದು ರೀತಿ ಚಾಟ್ಸ್ಗಳಿಗೆ, ಅಂದರೆ ಕುರುಕ್ಲು ತಿಂಡಿ ಅಂತ ನಾವೇನು ಕರಿತೀವಿ, ಅದಕ್ಕೆ ಹೆಚ್ಚು ಫೇಮಸ್ ಆಗಿತ್ತು. ಫೇಮಸ್ ಆಗಿರುವಂತಹ ಸ್ಥಳ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಯಾಕೆಂತಂದರೆ ಅಲ್ಲಿನ ಜನರು ಆಲೂ ಟಿಕ್ಕಿ ಆಗಿರ್ಬೋದು, ಕಚೋರಿ ಆಗಿರ್ಬೋದು, ಸಮೋಸ ಆಗಿರ್ಬೋದು, ಈ ರೀತಿಯಾದಂತಹ ಚಾಟ್ಸ್ಗಳನ್ನು ಇಷ್ಟಪಡ್ತಾರೆ. ಜೊತೆಗೆ ಅಯೋಧ್ಯೆ ರಾಮಲಾಲ ಏನಿದೆ ಅದು ಲಡ್ಡುಗಳಿಗೆ ಫೇಮಸ್ ಆಗುತ್ತೆ. ಯಾಕೆಂತಂದರೆ ಅಲ್ಲಿ ಲಡ್ಡು ತುಂಬ ಫೇಮಸ್, ಅಲ್ಲಿ ಲಡ್ಡುಗಳು ಸಿಗುತ್ತೆ ಹೆಚ್ಚಾಗಿ, ಅಲ್ಲಿ ತಿನ್ನೋ ಜನ ತಿನ್ನೋದ್ರಿಂದ ಲಡ್ಡುಗಳಿಗೂ ಕೂಡ ಅಲ್ಲಿ ಫೇಮಸ್ ಆಗಿತ್ತು. ಅದಾದ ನಂತರ ವೆಜಿಟೇರಿಯನ್ ಬಿರಿಯಾನಿ, ಬೇರೆ ಬೇರೆ ಥರದ ವೆಜಿಟೇರಿಯನ್ ತಿಂಡಿ ತಿನಿಸುಗಳಿಗೆ ಅದು ಫೇಮಸ್ ಆಗಿತ್ತು. ಇದು ಈ ಹಿನ್ನೆಲೆ. ಯಾವಾಗ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಗುತ್ತೆ, ಉದ್ಘಾಟನೆ ಆದ ನಂತರ ಪ್ರವಾಸಿ ತಾಣ ಆಗುತ್ತೆ. ಪ್ರವಾಸಿ ತಾಣ ಆದರೆ ಇಲ್ಲಿ ಹಿಂದಿನ ತಿಂಡಿ ತಿನಿಸುಗಳ ಮೆರುಗು, ವೈಭವ ಅದೆಲ್ಲವೂ ಕೂಡ ಕಣ್ಮರೆ ಆಗುತ್ತಾ ಅನ್ನುವಂತಹ ಒಂದು ಅನುಮಾನ, ಆತಂಕ ಎಲ್ಲರೂ ಎಲ್ರಿಗೂ ಕೂಡ ಕಾಡ್ತಾ ಇತ್ತು. ಆದರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಇದನ್ನು ಆ ಆತಂಕವನ್ನು ದೂರ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಪ್ರಮುಖವಾಗಿ ಅವರು ಜನವರಿ ಇಪ್ಪತ್ತೆರಡು, ಇನ್ನು ಮುಂದೆ ಪ್ರತಿ ವರ್ಷ ನಾವು ಜನವರಿ ಇಪ್ಪತ್ತೆರಡನ್ನು ಪ್ರಾಣ ಪ್ರತಿಷ್ಠಾ ಆಫ್ ರಾಮ ಮಂದಿರ, ಅಂದರೆ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾ ದಿನ ಅಂಥೇಳಿ ನಾವು ಆಚರಣೆ ಮಾಡ್ತೀವಿ ಅನ್ನುವಂತಹ ಒಂದು ಆದೇಶವನ್ನು ಮಾಡಿಬಿಟ್ಟಿದ್ದಾರೆ. ಅದು ಒಂದು ಭಾಗ ಆದರೆ, ಮತ್ತೊಂದು ಭಾಗದಲ್ಲಿ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದ್ದಂತೆಯೇ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಪ್ರವಾಸಿಗರು ಬರ್ತಾರೆ, ದೇಶ ವಿದೇಶದ ಪ್ರವಾಸಿಗರು ಎಲ್ಲರೂ ಕೂಡ ಬರ್ತಾರೆ. ಹಾಗಾಗಿ ಅದೊಂದು ರೀತಿ ಟೂರಿಸ್ಟ್ ಹಬ್ ಆಗುತ್ತೆ ಅಂತ ಹೇಳಿತ್ತು. ಹೀಗಾಗಿಯೇ ದೇಶ ವಿದೇಶದ ಹೋಟೆಲ್ನ ಕಂಪನಿಗಳಾಗಿರ್ಬೋದು ಅಥವಾ ಹೋಟ್ ರಿಯಲ್ ಎಸ್ಟೇಟ್ ಸಂಸ್ಥೆಗಳೆಲ್ಲವೂ ಕೂಡ ಯು ಪಿ ಸರ್ಕಾರಕ್ಕೆ ಒಂದಷ್ಟು ಮನವಿಯನ್ನು ಕೊಡಲಿಕ್ಕೆ ಮುಂದಾಗ್ತವೆ. ನಾವಿಲ್ಲಿ ಹೋಟೆಲನ್ನು ಉದ್ಘಾಟನೆ ಮಾಡ್ತೀವಿ, ಹೋಟೆಲನ್ನು ಆರಂಭ ಮಾಡ್ತೀವಿ, ಅಥವಾ ಒಂದಷ್ಟು ಐಷಾರಾಮಿ ಬಂಗ್ಲೆಗಳನ್ನು ಕಟ್ತೀವಿ, ಒಂದು ಒಂದು ಟೂರಿಸ್ಟ್ ಪ್ಲೇಸ್ಗೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡ್ತೀವಿ, ನಮಗೆ ಅವಕಾಶವನ್ನು ಕೊಡಿ ಅಂಥೇಳಿ. ಸೊ ಈ ಕುರಿತಂತೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತಕ್ಕೂ ಹೆಚ್ಚು ಅರ್ಜಿಗಳು, ಪ್ರಸ್ತಾವನೆಗಳು ಯು ಪಿ ಸರ್ಕಾರದ ಮುಂದೆ ಬಂದಿತ್ತು. ಆದರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಮೊದಲಿಂದಲೂ ಕೂಡ ಪ್ರಾಣಿ ಪ್ರಿಯರು, ಪ್ರಾಣಿ ವಧೆಯನ್ನು ಅವರು ವಿರೋಧವನ್ನು ಮಾಡ್ತಿದ್ದಾರೆ, ಪ್ರಾಣಿ ಅಹಿಂಸೆಯನ್ನು ಅವರು ವಿರೋಧ ಮಾಡ್ತಾನೆ ಬರ್ತಾಯಿದ್ರು. ಹೀಗಾಗಿ ಅವರು ಮೊದಲು ಮಾಡಿದಂತಹ ಒಂದು ಕಾರ್ಯ ಏನು ಅಂತಂದರೆ, ಇಡೀ ಜಗತ್ತಿನಲ್ಲೇ ಮೊದಲ ಬಾರಿಗೆ ಸೆವೆನ್ ಸ್ಟಾರ್ ಹೋಟೆಲನ್ನು, ಅಂದರೆ ಮುಂಬೈ ಮೂಲದ ಒಂದು ಕಂಪನಿ, ರಿಯಲ್ ಎಸ್ಟೇಟ್ ಸಂಸ್ಥೆ, ಅದು ಹೌಸ್ ಆಫ್ ಅಭಿನಂದನ್ ಲೋಧಾ ಅಂಥೇಳಿ ಈ ಒಂದು ರಿಯಲ್ ರಿಯಲ್ ಎಸ್ಟೇಟ್ ಸಂಸ್ಥೆಗೆ ಒಂದು ಪ್ರ ಒಂದು ಪ್ರಸ್ತಾವನೆ ಕಳಿಸ್ ಕೊಟ್ಟಿತ್ತು. ಆ ಒಂದು ಪ್ರಸ್ತಾವನೆಗೆ ಅವರು ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಅದು ಜಗತ್ತಿನಲ್ಲೇ ಮೊದಲ ಬಾರಿಗೆ ಸೆವೆನ್ ಸ್ಟಾರ್ ವೆಜಿಟೇರಿಯನ್ ಹೋಟೆಲ್ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಎಲ್ರಿಗೂ ಕೂಡ ಅಚ್ಚರಿ ಆಯಿತು. ಅರೆ, ಹೋಟೆಲ್ ಯಾವ ರೀತಿಯಾಗಿರುತ್ತೆ, ಸೆವೆನ್ ಸ್ಟಾರ್ ಹೋಟೆಲ್, ಅದು ಕೂಡ ಹೋ ಸೆವೆನ್ ಸ್ಟಾರ್ ಹೋಟೆಲ್ ಅಂತ ತಕ್ಷಣ ನಮಗೆ ನೆನಪಿಗೆ ಬರೋದು ಅಲ್ಲಿ ವೆಜ್ ಸಿಗುತ್ತೆ, ನಾನ್ ವೆಜ್ಜು ಸಿಗುತ್ತೆ ಅಂಥೇಳಿ. ಆದರೆ ಇದೇ ಇಪ್ಪತ್ತೆರಡನೇ ತಾರೀಕು, ಜನವರಿ ಇಪ್ಪತ್ತೆರಡನೇ ತಾರೀಕು ಉದ್ಘಾಟನೆ ಆಗ್ತಾ ಇರುವಂತಹ ಹೋಟೆಲ್ನ ವಿಶೇಷತೆ ಏನು ಅಂದರೆ, ಅದು ಸಂಪೂರ್ಣವಾಗಿ ಸಸ್ಯಾಹಾರಿಯಾಗಿರುತ್ತೆ. ಅಂದರೆ ನಾನ್ ವೆಜ್ ಮುಕ್ತವಾಗಿ ಮುಕ್ತವಾಗಿ ಇರುವಂತಹ ಒಂದು ಹೋಟೆಲ್ ಆಗಿರುತ್ತೆ. ಸ್ವತಃ ಯೋಗಿ ಆದಿತ್ಯನಾಥ್ ಅವರೇ ಈ ರೀತಿಯಾದಂತಹ ಒಂದು ಆದೇಶವನ್ನು ಮಾಡಿದ್ದಾರೆ ಅಥವಾ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅತ್ಯಂತ ಲಕ್ಸುರಿ ಆದಂತಹ ಸೆವೆನ್ ಸ್ಟಾರ್ ಹೋಟೆಲ್ ಏನಿದೆ, ಇದು ಪ್ಯೂರ್ ವೆಜಿಟೇರಿಯನ್ ಆದಂತಹ ಒಂದು ಫುಡ್ಡು ಸಿಗುತ್ತೆ ಅನ್ನುವಂತಹ ಒಂದು ಮಾಹಿತಿಯನ್ನು ಹೇಳಿದ್ದಾರೆ. ಸೊ ಅಂದರೆ ಮುಂಬೈ ಮೂಲದ ಒಂದು ಕಂಪನಿ, ರಿಯಲ್ ಎಸ್ಟೇಟ್ ಸಂಸ್ಥೆ ಇಲ್ಲಿ ಇನ್ವೆಸ್ಟನ್ನು ಮಾಡ್ತಾ ಇದೆ. ಯಾವ ರೀತಿಯಾಗಿರುತ್ತೆ ಹೋಟೆಲು, ಎಷ್ಟು ಇನ್ವೆಸ್ಟನ್ನು ಮಾಡಿದೆ, ಜೊತೆಗೆ ಮುಂಬರುವಂತಹ ದಿನಗಳಲ್ಲಿ ಯಾವ ರೀತಿಯಾಗಿ ಬೇರೆ ಬೇರೆ ಥರದಂತಹ ಉದ್ಯಮಗಳು ಅಥವಾ ಹೋಟೆಲ್ ಉದ್ಯಮ ಅಲ್ಲಿ ತಲೆ ಎತ್ತುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ಸುಮಾರು ಮುನ್ನೂರು ಕೋಟಿ ವೆಚ್ಚದಲ್ಲಿ ಮುಂಬೈ ಮೂಲದ ಒಂದು ಸಂಸ್ಥೆ ಅಥವಾ ರಿಯಲ್ ಎಸ್ಟೇಟ್ ಸಂಸ್ಥೆಯಲ್ಲಿ ಹೋಟೆಲನ್ನು ಉದ್ಘಾಟನೆ ಮಾಡ್ತಾ ಇದೆ. ಸೊ ಹೋಟೆಲ್ನ ನಾವು ರೂಮ್ ಅದು ಆಗಿರ್ಬೋದು ಅಥವಾ ಅದರ ಇಂಟೀರಿಯರ್ ಡೆಕೋರೇಷನನ್ನು ನಾವು ನೋಡ್ತಾ ಹೋಗೋದಾದರೆ ಐಷಾರಾಮಿಯಾದಂತಹ ಅಥವಾ ಎ ಫುಲ್ ಐಷಾರಾಮಿ ಎ ಸಿ ಕಂಡೀಷನ್ ಆಗಿರುವಂತಹ ಐವತ್ತ ಆರು ರೂಮ್ಸ್ಗಳಲ್ಲಿ ಇರುತ್ತೆ. ಎಲ್ಲವೂ ಕೂಡ ಅಯೋಧ್ಯೆ ರಾಮ ಮಂದಿರ ಅಥವಾ ರಾಮನ ಹಿನ್ನೆಲೆಯನ್ನು ಹೇಳುವಂತಹ ವಿನ್ಯಾಸಗಳಿಂದ ಒಳಾಂಗಣ ಅಂದರೆ ಇಂಟೀರಿಯರ್ ಏನಿದೆ ಅವೆಲ್ಲವೂ ಕೂಡ ರಾಮ ಮಂದಿರಕ್ಕೆ ರಿಲೇಟೆಡ್ ಆಗಿರುವಂತಹ ಒಂದು ಇನ್ ವಿನ್ಯಾಸವನ್ನು ಆ ಹೋಟೆಲ್ಲು ಹೊಂದಿರುವಂಥದ್ದು. ಹೀಗಾಗಿಯೇ ಈ ಹೋಟೆಲ್ಲು ಅತ್ಯಂತ ವಿಭಿನ್ನವಾಗಿ ಜೊತೆಗೆ ಐಷಾರಾಮಿಯಾಗಿ ಇರು ಇದೆ ಅನ್ನುವಂಥ ಒಂದು ಮಾಹಿತಿಯನ್ನು ಸ್ವತಃ ಮುಂಬೈ ಮೂಲದ ರಿಯಲ್ ಎಸ್ಟೇಟ್ ಸಂಸ್ಥೆ ಅಂದರೆ ಹೋಟೆಲನ್ನು ನಿರ್ಮಾಣ ಮಾಡಿದಂತಹ ಸಂಸ್ಥೆನೇ ಹೇಳಿರುವಂಥದ್ದು. ಸೊ ಇಂಟೀರಿಯರ್ ಡೆಕೋರೇಷನ್ ಎಲ್ಲವೂ ಕೂಡ ಅದೇ ರೀತಿಯಾಗಿ ಇರುತ್ತೆ ಅಂತಲೂ ಕೂಡ ಈಗ ಆಲ್ರೆಡಿ ಮಾಹಿತಿ ಸಿಕ್ಕಿದೆ. ಇದು ಒಂದು ಭಾಗ ಆದರೆ ಮತ್ತೊಂದು ಭಾಗದಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಕಂಪನಿಗಳು ಈಗ ಆಲ್ರೆಡಿ ಬೇರೆ ಬೇರೆ ಕಡೆಗಳಲ್ಲಿ ಜಾಗವನ್ನು ಖರೀದಿಯನ್ನು ಮಾಡಲಿಕ್ಕೆ ಮುಂದಾಗಿದೆ. ಅದರಲ್ಲೂ ಸರಯೂ ನದಿ ಅಂದರೆ ಅಯೋಧ್ಯೆ ರಾಮ ಮಂದಿರದಿಂದ ಕೇವಲ ಹತ್ತರಿಂದ ಹದಿನೈದು ನಿಮಿಷಗಳ ಜರ್ನಿ ಅಯೋಧ್ಯೆ ದೇವಸ್ಥಾನದಿಂದ, ಆ ಒಂದು ದೇವಸ್ಥಾನದಿಂದ ಸರಯೂ ನದಿಯ ದಡದ ಮೇಲೆ ನೂ ನೂರ ಹತ್ತಕ್ಕೂ ಹೆಚ್ಚು ಕಂಪನಿಗಳು ಅಲ್ಲಿ ಹೋಟೆಲ್ ಆಗಿರ್ಬೋದು, ಬೇರೆ ಬೇರೆ ಉದ್ಯಮಗಳನ್ನು ತೆರಿಬೇಕು ಅಂತ ಹೇಳಿ, ಓಪನನ್ನು ಮಾಡಬೇಕು ಅಂತ ಹೇಳಿ ಮುಂದೆ ಬಂದಿರುವಂಥದ್ದು ಆಸಕ್ತಿಯನ್ನು ಕೂಡ ತೋರಿಸಲಾಗಿದೆ. ಈಗ ಆಲ್ರೆಡಿ ಹತ್ತು ಸಾವಿರ ಸ್ಕ್ವೇರ್ ಫೀಟ್ನಷ್ಟು ಲ್ಯಾಂಡ್ ಏನಿದೆ ಅದೆಲ್ಲ ಅಲ್ಲಿ ಅದು ಹೋಟೆಲ್ನ ಉದ್ಯಮಕ್ಕಾಗಿರ್ಬೋದು ಅಥವಾ ಬೇರೆ ಬೇರೆ ಉದ್ಯಮಗಳಿಗೆ ಅವಕಾಶವನ್ನು ಕೊಡಿ ಅಂಥೇಳಿ ಯು ಪಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾವೆ. ಅದರ ಜೊತೆಗೆ ನಾವಲ್ಲಿ ಭೂಮಿ ಬೆಲೆನ ನಾವು ಗಮನಿಸ್ತಾ ಹೋದಾಗ ಒಂದು ಚದರ ಅಡಿಗೆ ಸುಮಾರು ಹದಿನಾಲ್ಕು ಪಾಯಿಂಟ್ ಐದು ಕೋಟಿ ಕಾಸ್ಟ್ ಅಲ್ಲಿ ಇದೆ. ಅಷ್ಟು ಭೂಮಿ ಬೆಲೆ ಅಷ್ಟು ಏರಿಕೆ ಆಗಿದೆ. ಆ ರೀತಿಯಾಗಿ ಬೆಲೆ ಏರಿಕೆ ಆಗಿದೆ. ಮತ್ತೊಂದು ಮಾಹಿತಿಯ ಪ್ರಕಾರ ಈಗ ಆಲ್ರೆಡಿ ಅಮಿತಾಬ್ ಬಚ್ಚನ್ ಕೂಡ ಅಲ್ಲಿ ಸರಯೂ ನದಿಯ ದಡದ ಮೇಲೆ ಒಂದಷ್ಟು ಲ್ಯಾಂಡನ್ನು ಪರ್ಚೇಸ್ ಮಾಡಿದ್ದಾರೆ. ಅವರು ಕೂಡ ಮುಂಬರುವಂತಹ ದಿನಗಳಲ್ಲಿ ಅಲ್ಲಿ ಯಾವುದಾದ್ರೂ ಯಾವುದಾದ್ರೂ ಒಂದು ಹೋಟೆಲ್ ಆಗಿರ್ಬೋದು ಅಥವಾ ಹೋಟೆಲ್ ಉದ್ಯಮವನ್ನು ಆರಂಭ ಮಾಡ್ತಾರೆ ಅನ್ನುವಂಥ ಒಂದು ಮಾಹಿತಿಯೂ ಕೂಡ ಅಲ್ಲಿ ಸಿಗ್ತಾ ಇದೆ. ಇದು ಎಲ್ಲವೂ ನಾವು ನೋಡ್ತಾ ಹೋಗೋದಾದರೆ ಸೊ ಎರಡು ಸಾವಿರದ ಹದಿನೇಳರ ನಂತರ ಹಂತ ಹಂತವಾಗಿ ಅಯೋಧ್ಯೆ ಡೆವಲಪ್ಮೆಂಟ್ ಆಗ್ತಾ ಬಂತು. ಸೊ ಅಂತಿಮವಾಗಿ ಅಲ್ಲಿ ಐಷಾರಾಮಿ ವಿಮಾನ ನಿಲ್ದಾಣ ಆಗಿರ್ಬೋದು, ರೈಲ್ವೆ ನಿಲ್ದಾಣ ಆಗಿರ್ಬೋದು, ಎಲ್ಲವನ್ನೂ ಕೂಡ ಇತ್ತೀಚೆಗೆ ಮೋದಿ ಉದ್ಘಾಟನೆಯನ್ನು ಮಾಡಿದ್ದಾರೆ. ಸೊ ಯಾರೂ ನಿರೀಕ್ಷೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ ಇಷ್ಟು ಪ್ರಮಾಣದಲ್ಲಿ ಅಥವಾ ಇಷ್ಟು ವೇಗವಾಗಿ ಅಯೋಧ್ಯೆ ಅಭಿವೃದ್ಧಿ ಆಗುತ್ತೆ ಅಂಥೇಳಿ. ಸೊ ಅವೆಲ್ಲವನ್ನು ಕೂಡ ಈಗ ಅಭಿವೃದ್ಧಿ ಮಾಡುವಂಥ ಕೆಲಸವನ್ನು ಎನ್ ಡಿ ಎ ಸರ್ಕಾರ ಆಗಿರ್ಬೋದು, ಜೊತೆಗೆ ಯು ಪಿ ಸರ್ಕಾರ ಮಾಡ್ತಾ ಇದೆ. ಸೊ ಹತ್ತಾರು ವರ್ಷಗಳ ನಂತರ ಅಯೋಧ್ಯೆ ಒಂದು ರೀತಿ ಪ್ರವಾಸಿ ತಾಣವಾಗಿ ಮುನ್ನುಗ್ತಾ ಇದೆ. ಇದು ಒಂದು ರೀತಿ ಸಂತಸದ ವಿಚಾರನೆ. ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾಯಿದ್ರು ಕೂಡ ಕಾಂಗ್ರೆಸ್ಸು ಆಗಿರ್ಬೋದು, ಜೊತೆಗೆ ವಿಪಕ್ಷಗಳು ಮಾತ್ರ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಏನಿದೆ ಅಥವಾ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮದಿಂದ ದೂರ ಉಳಿತಾ ಇದೆ. ಇದೊಂದು ಬಿ ಜೆ ಪಿ ಕಾರ್ಯಕ್ರಮ, ಆರ್ ಎಸ್ ಎಸ್ ಕಾರ್ಯಕ್ರಮ ಅಂಥೇಳಿ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾ ಇದೆ. ಸೊ ಅದು ಅದು ಒಂದು ಭಾಗ. ಆದರೆ ಮತ್ತೊಂದು ಭಾಗದಲ್ಲಿ ಭಾರತ ದೇಶ ಆಗಿರ್ಬೋದು, ಹಿಂದೂಗಳ ರಾಷ್ಟ್ರದಲ್ಲಿ ಈ ರೀತಿಯಾಗಿ ಒಂದು ಹಿಂದೂ ದೇವಸ್ಥಾನ ಅತ್ಯಂತ ವಿಜೃಂಭಣೆಯಿಂದ ಉದ್ಘಾಟನೆ ಆಗ್ತಾಯಿದೆ ಅನ್ನುವಂಥದ್ದು ನಮಗೆ ಒಂದು ರೀತಿ ನೆಮ್ಮದಿಯ ವಿಚಾರ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಸೊ ಮಿತ್ರರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿ, ಜೊತೆಗೆ ಇತರರಿಗೂ ಕೂಡ ಶೇರ್ ಮಾಡುವಂಥ ಕೆಲಸವನ್ನು ಮಾಡಿ. ನಮಸ್ಕಾರ ಮಿತ್ರರೇ.